ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಅದ್ರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ವಿ. ಇವತ್ತಿನ ಒಂದು ಎಪಿಸೋಡಲ್ಲಿ ಭಾರಿ ಅಮೂಲ್ಯವಾದ ಗಿಡವನ್ನು ತೋರಿಸಲಾಗುತ್ತದೆ. ಇದು ಸಾಮಾನ್ಯ ಸಿಕ್ಕುವುದಿಲ್ಲ, ಆದರೆ ಸಿಕ್ಕಿರೋದ್ರಿಂದ ಇದು ಸಂಜೀವಿನಿ ಅಂತಾರೆ ಇದನ್ನು. ಅಂದರೆ ಸೊಲಾನಿಮೇಸಿ ಸ್ಪೀಸೀಸ್, ಬದನೆಕಾಯಿ ಸಂಬಂಧಪಟ್ಟಿದ್ದು, ಕಾಡು ಬದನೆಕಾಯಿ, ಕಾಡಲ್ಲಿ ಕಾಡು ಬದನೆಕಾಯಿ ಇದು. ಇದನ್ನು ನಾವು ಸಂಜೀವಿನಿ ಗಿಡ ಅಂತ ಕರಿತೀವಿ. ಇದು ಅನೇಕ ರೀತಿಯ ಕಾಯಿಲೆಗಳಿಗೆ ರಾಮಬಾಣ ಇದು. ನೋಡಿ, ಅದರ ಹೂವು ಸೇಮ್ ನಮ್ಮ ಬದನೆಕಾಯಿ ಥರನೇ, ಅದೇ ಇದು ಕಾಡು ಬದನೆಕಾಯಿ ಅಂತ ಇನ್ನೂ ಕಾ ಕಾಡು ಅಂತ ಇದು. ಇದು ಎಲ್ಲ ಕಾಯಿಲೆಗಳಿಗೂ, ಎಲ್ಲ ಪ್ರತಿಯೊಂದು ಕಾಯಿಲೆಗಳಿಗೂ ಇದು ಅಂದರೆ ಅದರಲ್ಲೂ ನಮ್ಮ ಪ್ರಾಣ ವಾಯುವನ್ನು ಹೆಚ್ಚಿಸುವ ಶಕ್ತಿ ಇದಕ್ಕಿದೆ. ನಮ್ಮ ಪ್ರಾಣ ವಾಯು ಅಂತೀವಲ್ಲ, ನಮ್ಮ ಒಂದು ಶಕ್ತಿ ಇದೆಯಲ್ಲ, ಅದನ್ನು ಹೆಚ್ಚಿಸುವ ಶಕ್ತಿ ಇದಕ್ಕಿದೆ ಸ್ನೇಹಿತರೆ. ಇದು ಅಪರೂಪ, ಸಿಕ್ಕೋದು ಭಾರಿ ಕಷ್ಟ. ಆದರೆ ಕಾಡು ಮೇಡುಗಳಲ್ಲಿ ಸಿಗುತ್ತೆ ಇದು. ಅದರ ಒಂದು ಕಾಯಿ ಕಾಯಿ ಅದರ ಒಂದು ಹೂವು ಹೂವು ಫುಲ್ ಹಣ್ಣಾದ ಮೇಲೆ ಈ ಥರ ಬರ್ತದೆ ಕಾಯಿ. ಸ್ನೇಹಿತರೆ, ಈ ಸೊಲಾನಿಮೇಸಿ ಈ ಬದನೆಕಾಯಿದಲ್ಲಿ ಆ್ಯಂಟಿ ಆಕ್ಸಿಡೆಂಟ್, ಆ್ಯಂಟಿ ಫಂಗಲ್ ಎಲ್ಲ ರೀತಿಯ ರಸಾಯನಗಳು ಇದರಲ್ಲಿ ಅಡಕವಾಗಿದೆ. ಈ ಒಂದು ಗಿಡ ಸಮೂಲ ಎಲ್ಲನೂ ನಮಗೆ ಔಷಧಿಯುಕ್ತ ಇದು. ಪ್ರತಿಯೊಂದು ಕಾಯಿಲೆಗಳಿಗೂ ಎಲ್ಲ ಅಂದರೆ ಸರ್ವ ರೋಗ ನಿವಾರಣೆ ಅಂತ ಹೇಳ್ಬೋದು, ಸರ್ವ ರೋಗ ನಿವಾರಣೆ ಅಂತ ಹೇಳ್ಬೋದು ಇದು. ಅದರ ಬೀಜಗಳು ಕಾಯ್ದಿದು, ಅದೇ ಹಣ್ಣಾದ ಮೇಲೆ ಈ ಥರ ಬರ್ತದೆ ನೋಡಿ. ಇದು ಬಹಳ ಅಪರೂಪ ಸಿಕ್ಕುದಿದು. ನೋಡಿ, ಸೇಮ್ ಬದನೆಕಾಯಿ ಬೀಜ ಥರ ಇದೆ, ಸೇಮ್ ಬದನೆಕಾಯಿ ಬೀಜನೇ ಇದು. ಟೇಸ್ಟ್ ನೋಡೋಣ, ಸಿಹಿಯಾಗಿದೆ. ಸಿಹಿ ಮತ್ತು ಕಹಿ ಎರಡೂ ಮಿಕ್ಸ್ ಆಗಿದೆ ಇದಕ್ಕೆ. ಸಿಹಿ ಮತ್ತು ಕಾಯಿ ಕಹಿ ಎರಡೂ ಮಿಕ್ಸ್ ಆಗಿದೆ. ಸ್ನೇಹಿತರೆ, ಇಂತಹ ಅಪರೂಪ ಗಿಡವನ್ನು ಸಿಕ್ಕುವುದು ಪ್ರಕೃತಿಯಲ್ಲಿ ಭಾರಿ ಕಷ್ಟ. ಅದು ಸಿಕ್ಕಿದೆ, ಅದು ಯಾರ ಕಣ್ಣಿಗೆ ಬಿದ್ದಿಲ್ಲ, ಏನೋ ಉಳ್ಕೊಂಡಿದೆ. ಈ ಒಂದು ಗಿಡದ ಎಲ್ಲ ಪಾರ್ಟು ನಮಗೆ ಬಹಳ ಅತಿ ಮುಖ್ಯವಾದದ್ದು. ಇದನ್ನು ವಿವರನಾಗಿ ಕ್ಲೀನಾಗಿ ಮುಂದಿನ ಎಪಿಸೋಡಲ್ಲಿ ಯಾವ ಪಾರ್ಟನ್ನು ಯಾವುದಕ್ಕೆ ನಮಗೆ ಇದಾಗುತ್ತೆ ಅಂತ ಹೇಳ್ತೀನಿ. ಇದರ ಒಂದು ಚೂರ್ಣ, ಆ ಸೊಪ್ಪನ್ನು ಕಲೆಕ್ಟ್ ಈ ಸೊಪ್ಪನ್ನು ಕಲೆಕ್ಟ್ ಮಾಡಿಕೊಂಡು ಅದನ್ನು ಬಿಸಿಲನ್ನು ಒಣಗಿಸಿ ಚೂರ್ಣ ತಯಾರಿಸ್ಕೊಂಡು ಆ ಚೂರ್ಣ ಒಂದು ಚಿಟಿಕೆ ಬಿಸಿಲಲ್ಲಿ ಹಾಕ್ಕೊಂಡು ಕುಡಿತಾ ಬಂದರೆ ನಮ್ಮ ಪ್ರಾಣವಾಯು ವಾಯು ಅಂತೀವಲ್ಲ, ಅದು ಹೆಚ್ಚಿಸುತ್ತದೆ. ನಮ್ಮ ಪ್ರಾಣವನ್ನು ಅಷ್ಟು ಬೇಗ ಹೋಗಲಿಕ್ಕೆ ಇದು ಬಿಡುವುದಿಲ್ಲ, ಅಷ್ಟು ಶಕ್ತಿ ಇದಕ್ಕಿದೆ ಸ್ನೇಹಿತರೆ. ಸ್ನೇಹಿತರೆ, ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಲ್ರಿಗೂ ಮುಟ್ಟಲಿ, ಪ್ರತಿಯೊಬ್ಬರು ನೋಡಲಿ, ಪ್ರತಿಯೊಬ್ಬರು ಅದನ್ನು ಐಡೆಂಟಿಫೈ ಮಾಡಿ. ನಮಸ್ಕಾರ ಸ್ನೇಹಿತರೆ.